ಅಜ್ಜಿಯ ಕಥೆಯಲ್ಲಿ ಹೇಳುವುದಿಲ್ಲವೇ, ಹಾಗೆಯೇ ಒಂದಾನೊಂದು ಕಾಲದಲ್ಲಿ ನಾವು ತಿನ್ನುವ ಆಹಾರವು ಮೂಲಭೂತವಾಗಿ ಸಮಗ್ರವಾಗಿರುತ್ತದೆ, ಪುಷ್ಟಿದಾಯಕವಾಗಿರುತ್ತದೆ, ಯಾವುದೇ ವಿಷಪೂರಿತ ಪದಾರ್ಥ ರಾಸಾಯನಿಕ ಪದಾರ್ಥಗಳಿಂದ ಮುಕ್ತವಾಗಿರುತ್ತದೆ ಎಂದು ನಾವೆಲ್ಲ ನಂಬಿದ್ದೆವು. ಜಾಹೀರಾತಿನಲ್ಲಿ ತೋರಿಸುವುದೆಲ್ಲ ನಿಜವೆಂದು, ಆಹಾರ ಪದಾರ್ಥಗಳ ಮೇಲಿನ ಪಟ್ಟಿಯು ಆ ಪಟ್ಟಿಯು ಪದಾರ್ಥಗಳ ಗುಣವನ್ನು, ಸಾರವು ನಿಜವಾಗಿಯೂ ತಿಳಿಸುತ್ತದೆ ಎಂದು ನಾವೆಲ್ಲ ಒಂದಾನೊಂದು ಕಾಲದಲ್ಲಿ ಅಂದುಕೊಂಡಿದ್ದೆವು. ನಮ್ಮ ದೇಶದ ನಾಯಕರು, ಹಿರಿಯ ಪದಾಧಿಕಾರಿಗಳು, ಸ್ಥಳೀಯ ಮುಖಂಡರುಗಳು ಪ್ರಾಮಾಣಿಕರಾಗಿರುತ್ತಾರೆಂದು ಕೂಡ ನಾವೆಲ್ಲ ಅಂದುಕೊಂಡಿದ್ದೆವು. ಹಾಗೆ ನಮ್ಮ ಮಕ್ಕಳು ಸಾರ್ವಜನಿಕ ಶಾಲೆಗಳಲ್ಲಿ ಘನವಾದ ಶಿಕ್ಷೆಯನ್ನು ಪಡೆಯುತ್ತಿದ್ದಾರೆಂದು ನಾವೆಲ್ಲ ಒಂದು ಒಂದಾನೊಂದು ಒಂದಾನೊಂದು ಕಾಲದಲ್ಲಿ ನಂಬಿದ್ದೆವು. ಅಣುಶಕ್ತಿಯನ್ನು ಶಾಂತಿಯ ಸಮಯದಲ್ಲೂ ಕೂಡ ಬಳಸಬಹುದು ಎಂದು ಕೂಡ ನಾವು ನಮ್ಮಲ್ಲಿ ಅನೇಕರು ಕೂಡ ಒಂದಾನೊಂದು ಕಾಲದಲ್ಲಿ ನಂಬಿಕೊಂಡಿದ್ದೆವು. ಆದರೆ ಇತ್ತೀಚೆಗೆ ನಮ್ಮ ಭ್ರಮೆಗಳು ಛಿದ್ರಗೊಂಡಿವೆ, ನಮ್ಮ ನಂಬಿಕೆಗಳು ಸತ್ತು ಹೋಗಿವೆ. ಏಕೆಂದರೆ ಎಲ್ಲ ಕಡೆಯೂ ಹರಡಿಕೊಂಡಿರತಕ್ಕಂಥ ಗ್ರಾಹಕ ವಂಚನೆ, ಮಹಾರಾಜಕೀಯ ಹಗರಣಗಳು, ವಿಷಪೂರಿತ ರಾಸಾಯನಿಕ ಪದಾರ್ಥಗಳನ್ನು ಕೂಡಿರ್ತ ಕೂಡಿರ್ತಕ್ಕಂಥ ಆಹಾರಗಳು ಅವು ನಿರುಪಯುಕ್ತವಾದಾಗ ಎಲ್ಲೆಂದರಲ್ಲಿ ಒಟ್ಟುವುದು ಮತ್ತೆ ಮತ್ತೆ ಬಯಲಾಗತೊಡಗಿದೆ. ಈ ಅರಿವು ನಮ್ಮ ಮುಗ್ಧತೆಯನ್ನು, ಅಂದಿನ ಮುಗ್ಧತೆಯನ್ನು ಛಿದ್ರಗೊಳಿಸಿದೆ. ಇತ್ತೀಚಿನ ದಿನಗಳಲ್ಲಿ ಎಲ್ ಎಲ್ ಎಂದಿಗಿಂತಲೂ ಪರಿಣಿತಿಯಿಂದ ಕೂಡಿರ್ತಕ್ಕಂಥ ಸಮೂಹ ಮಾಧ್ಯಮಗಳ ಮೂಲಕವಾಗಿ ಭ್ರಮೆ ಮತ್ತು ಮೋಸದ ತೆರೆಯನ್ನು ಕಟ್ಟಬಹುದು ಎಂದು ಗೊತ್ತಾಗಿ ಬಿಟ್ಟಿದೆ. ಅದರಿಂದಾಗಿ ಯಾವುದು ಗಟ್ಟಿ, ಯಾವುದು ಕಪಟ ಎಂತಾಗಲಿ, ಯಾವುದು ನಿಜ, ಯಾವುದು ಭ್ರಮೆ ಅಂತಾಗಲಿ ವ್ಯತ್ಯಾಸಪಡಿಸುವುದು ಸಾಧ್ಯವಾಗುತ್ತಿಲ್ಲ.